ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕಿನ ವೈ ಹುಣಸೇನಹಳ್ಳಿ ಸ್ಟೇಷನ್ ಹತ್ರ ಬಿಜೆಪಿಯ ಚಿಕ್ಕಬಳ್ಳಾಪುರ ನೂತನ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡರಿಗೆ ಅಭಿನಂದನಾ ಸಮಾರಂಭ ಮತ್ತು ಸಂಘಟನಾ ಪರ್ವ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ವೈ ಹುಣಸೇನಹಳ್ಳಿ ಸ್ಟೇಷನ್ ಹತ್ರ ಬಿಜೆಪಿಯ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡರಿಗೆ ಅಭಿನಂದನಾ ಸಮಾರಂಭ ಮತ್ತು ಸಂಘಟನಾ ಪರ್ವ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ತಾಲೂಕು ಕಸ್ಬಾ ಹೋಬಳಿಯ ಬಿಜೆಪಿ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಹಮ್ಮಿಕೊಂಡಿದ್ದರು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡರು ಅಭಿಮಾನಿಗಳಿಂದ ಅಭೂತಪೂರ್ವ ಅಭಿನಂದನೆಗಳನ್ನು ಸ್ವೀಕರಿಸಿ ಮಾತನಾಡಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಸಹ ಬಿಜೆಪಿ ಪಕ್ಷಕ್ಕೆ ಅಧಿಕಾರವನ್ನು ಕೊಟ್ಟಿಲ್ಲ. ಆದ್ದರಿಂದ ಈ ಬಿಜೆಪಿ ಪಕ್ಷಕ್ಕೆ ಮುಂದಿನ ಚುನಾವಣೆಯಲ್ಲಿ ಅಧಿಕಾರವನ್ನು ಕಲ್ಪಿಸಿಕೊಟ್ಟರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿಯವರ ಆಡಳಿತ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಜನರು ಬೇಸತ್ತು ಹೋಗಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ರಾಜ್ಯದಲ್ಲಿ ಸರ್ಕಾರ ಬರುವುದರಿಂದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಿದರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಯಾಗುವುದರಲ್ಲಿ ಯಾವುದೇ ಸಂಶಯ ಇರುವುದಿಲ್ಲ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಮಾರಂಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಮಂಡಲಾಧ್ಯಕ್ಷರಾದ ಸಿಕಲ್ ಆನಂದಗೌಡರು, ಮಾಜಿ ಅಧ್ಯಕ್ಷರಾದ ಸುರೇಂದ್ರಗೌಡ, ಅಬ್ಲೂಡು ಕನಕಪ್ರಸಾದ್, ಸತ್ಯನಾರಾಯಣ, ಡಾಕ್ಟರ್ ಸತ್ಯನಾರಾಯಣ, ಡಿಶ್ ಮಂಜು, ನಿರ್ಮಲಾ ರೆಡ್ಡಿ, ಚಾತುರ್ಯ, ಕೊತ್ನೂರ್ ರವೀಂದ್ರ, ಇನ್ನೂ ಹಲವಾರು ಮುಖಂಡರುಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಗೂ ಸೀಕಲ್ ರಾಮಚಂದ್ರೇಗೌಡರ ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಡಾಕ್ಟರ್ ಸುಧಾಕರ್ ಅವರು ಕಾಂಗ್ರೆಸ್ಸಿಂದ ಬಿಜೆಪಿಗೆ ಬಂದು ಮಂತ್ರಿ ಆದರು. 3 ವರ್ಷದಲ್ಲಿ ಕಾಂಗ್ರೆಸ್ ಸುಮಾರು ಅಷ್ಟು 10-12 ವರ್ಷ ಅವರು MLA ಆಗಿದ್ದು ಅವ್ರಿಗೇನು ಸ್ಥಾನಮಾನ ಸಿಕ್ಕಿರಲಿಲ್ಲ. ಬಿಜೆಪಿಗೆ ಬಂದು ಮಂತ್ರಿ ಆದರು, ಒಳ್ಳೆ ಮಂತ್ರಿಗರು ಕೊಟ್ಟರು ಅವ್ರಿಗೆ, ಜಿಲ್ಲಾ ಉಸ್ತುವಾರಿ ಆದರು. ಅಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರಲ್ಲಿ ಹಾಸ್ಪಿಟಲ್ ತಂದರು. ಆ ಮೆಡಿಕಲ್ ಕಾಲೇಜಲ್ಲಿ ದೊಡ್ಡ ಮಟ್ಟಕ್ಕೆ ಇವತ್ತು ಕನಕಪುರ ಇದ್ದಿದ್ದನ್ನ ಎತ್ಕೊಂಡ್ಬಂದು ಬೆಂಗಳೂರು ಇಲ್ಲಿ ನಮಗೆ ಚಿಕ್ಕಬಳ್ಳಾಪುರ ತಗೊಂಬಂದ್ರು.
ಆ ಈಶಾ ಫೌಂಡೇಶನ್ ಬಂದಾದ್ಮೇಲೆ ಸಾಕಷ್ಟು ಭಕ್ತಾದಿಗಳು ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ರೋಡಿನ ಕೆಲಸ ಮಾಡಿದ್ರು, HN valley ನೀರನ್ನ ಎಲ್ಲ ಕೆರೆಗಳಿಗೆ ತುಂಬಿಸಿದ್ರು. ಅವರು ಹೇಳ್ತಾರೆ ಅವತ್ತು ಮೂರನೇ ಘಟಕ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತ. ಅವರು ಅಷ್ಟೊತ್ತಿಗೆ ಸರ್ಕಾರ ಹೋಯ್ತು, ಕಾಂಗ್ರೆಸ್ ಸರ್ಕಾರ ಬಂತು, ಅದು ಮೂರನೇ ಹಂತದ ಶುದ್ಧೀಕರಣ ಘಟಕ ಆಗಿಲ್ಲ. ಆದ್ರೂ ನೀರು ಕೂಡ ಕೆರೆ ತುಂಬಿಸ್ತಾ ಇಲ್ಲ. ನಮ್ಮ ಶಿಡ್ಲಘಟ್ಟ ಅಮ್ಮನಕೆರೆ ತುಂಬಿಸಿದ್ರೆ ಶಿಡ್ಲಘಟ್ಟ ನಗರಕ್ಕೆ ಆ ಬೋರ್ವೆಲ್ಗಳಾದ್ರೂ ಸ್ವಲ್ಪ ನೀರು ಬರೋದು, ಆ ನೀರು ಕೂಡ ತುಂಬಿಸ್ತಾ ಇಲ್ಲ. ಈ ಸಾಕಷ್ಟು ಏನು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳೇನು ಡಾಕ್ಟರ್ ಸುಧಾಕರ್ ಅವರು ಮಾಡಿದರು. ಅದ್ರ ಜೊತೆಗೆ ಏನು BJPಲಿ ಇವತ್ತೊಂದು ಮುಂದಿನ ದಿನಗಳಲ್ಲಿ ಇವತ್ತು ಆಲ್ರೆಡಿ ಕಾಂಗ್ರೆಸ್ ಮಲಗಿರೋದ್ರಿಂದ ಮುಂದಿನ ದಿನಗಳಲ್ಲಿ BJP ಬರ್ತಕ್ಕಂಥದ್ದು ಕಡಾಖಂಡಿತವಾಗಿದೆ. ತಾವೆಲ್ಲ ನಮ್ಮ ಶಿಡ್ಲಘಟ್ಟ ಉಳಿಬೇಕು, ಶಿಡ್ಲಘಟ್ಟ ಜೊತೆಗೆ ನಮ್ಮ ಎಲ್ಲ ದೇಶದ ಜೊತೆಗೆ ನಾವು ಕೂಡ ಇಲ್ಲಿಂದ ಅಭಿವೃದ್ಧಿ ನೋಡ್ಬೇಕಂತ ಹೇಳಿದ್ರೆ ದೇಶದಲ್ಲಂತೂ ಇವತ್ತು ಮೋದಿಜಿ ಇದ್ದಾರೆ, ಕರ್ನಾಟಕದಲ್ಲಿ ಇವತ್ತು ಗ್ಯಾರಂಟಿ BJP ಬರುತ್ತೆ ನೆಕ್ಸ್ಟ್ ಎಲೆಕ್ಷನಲ್ಲಿ. ನಾವು ಕೂಡ ಕೈ ಜೋಡಿಸ್ಕೊಂಡು ನೀವೆಲ್ಲ ಕೈ ಜೋಡಿಸಿ ಇಲ್ಲಿ BJP ಬಾವುಟ ಹಿಡಿದ್ರೆ ಶಿಡ್ಲಘಟ್ಟ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಏರ್ಪೋರ್ಟ್ಗೆ ಬೆಂಗಳೂರಿಗೆ 30 ನಿಮಿಷ ಇದ್ದೀವಿ. ಆದರೆ ಬೆಂಗಳೂರಲ್ಲಿ ಹೋಗಿ ಸಾಕಷ್ಟು ಮನೆಗಳು ಬಾಡಿಗೆ ಕಟ್ಕೊಂಡು ಕೆಲಸ ಮಾಡ್ಕೊಂಡು ಕೂಲಿ ಕಾರ್ಮಿಕರು ಮಾಡ್ತಾ ಇದ್ದಾರೆ. ನಾವು ಶಿಡ್ಲಘಟ್ಟದಲ್ಲೇ ಇದ್ಕೊಂಡು ನಾವು ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ಬರ್ಬೋದು. ಸಾಕಷ್ಟು ಕೈಗಾರಿಕೆಗಳು ಬರ್ತಾ ಇರ್ತಕ್ಕಂಥ ಹತ್ತಿರ ಇದೆ. ಈ ಒಂದು ಅಭಿವೃದ್ಧಿಗಳ ಕಾರ್ಯಕ್ರಮಗಳಿಗೆ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟದ ಜನ ನೆಮ್ಮದಿಯಾಗಿರ್ಬೇಕಂತ ಹೇಳಿದ್ರೆ BJP ಪಕ್ಷನ ಗೆಲ್ಲಿಸ್ಬೇಕು, BJPಯ ಬಾವುಟ ಏರ್ಸ್ಬೇಕಂತೇಳಿ ತಾವೆಲ್ಲ ಏನು ಇವತ್ತು ನಮ್ಮ ಕಸ್ಬಾ ಒಂದು ಹೋಬಳಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಲೀಡರ್ ಬಂದಿದ್ದೀರಿ. ಇವತ್ತು ತಮಗೆ ಕಳಕಳಿ ಮಳವಿ ನಮ್ಮ ಬೂಟ್ ಮಟ್ಟದಲ್ಲಿ ಏನಾದರೂ ಕೆಲಸಗಳು ಇರ್ತಕ್ಕಂಥ ಕೆಲಸಗಳಿಗೆ ಹಗಲು ರಾತ್ರಿ ನಾವು ನಿಮ್ಮ ಜೊತೆ ಬರ್ತೀವಿ, ಬೂಟ್ ಮಟ್ಟದಲ್ಲಿ ಪಕ್ಷ ಕಟ್ಟೋಣ, ಮುಂದಿನ ದಿನಗಳಲ್ಲಿ ಜೈಬರಿ ಹೇಳ್ಸೋಣ BJPಗೆ ಅಂತೇಳಿ ತಾವೆಲ್ಲ ಬಂದಿದ್ದೀರಾ. ತಾವು ಬಂದು ನನಗೊಂದು ಅವಕಾಶ ಕೊಟ್ಟು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ತಾವೆಲ್ಲ ಏನು ನಾನು ಮೆಂಬರ್ಶಿಪ್ ಮಾಡುವಾಗ ಊರೂರಿಗೆ ಬಂದವಾಗ ತಾವೆಲ್ಲ ಎಲ್ಲರೂ ಬೆಂಬಲ ಕೊಟ್ಟು ಬೆಂಬಲ ತೋರಿಸುತ್ತಿದ್ದು ನೋಡಿ, ಇದು ನಮ್ಮ 56,000 ಮಾಡಿದ್ವಿ. ಅದನ್ನು ನೋಡಿ ನಮ್ಮ ರಾಜ್ಯ ನಾಯಕರು ರಾಷ್ಟ್ರ ನಾಯಕರು ಒಂದು ಅವಕಾಶ ಕೊಟ್ಟಿದ್ದಾರೆ. ತಮ್ಮೆಲ್ಲರ ಏನು ಆಶೀರ್ವಾದದೊಂದಿಗೆ ನಾನು ಇವತ್ತು ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಮುಂದಿನ ದಿನಗಳಲ್ಲಿ ದೊಡ್ಡ ಕೆಲಸ ಮಾಡೋ ಜೊತೆ ಸೇರಿ ಕೆಲಸ ಮಾಡಿ ವೇದಿಕೆಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಬಂದಿರತಕ್ಕಂಥ ನಮ್ಮೆಲ್ಲ ನಾಯಕರಿಗೂ ಲೀಡರ್ಗಳಿಗೂ ಇರ್ತಕ್ಕಂಥ ಬಂದ ಎಲ್ಲ ನಮ್ಮ ಮತದಾರರಿಗೂ ಅಭಿನಂದನೆ ಹೇಳ್ತೀನಿ. ನಮಸ್ಕಾರ.
ಕೊತ್ತನೂರು ಗ್ರಾಮ ಪಂಚಾಯತಿ ಮುಖಂಡರಿಂದ ನೂತನ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನದ ಕಾರ್ಯಕ್ರಮ.
ಹಾಗೇನೆ ಮುಂದಿನ ಪಂಚಾಯಿತಿ ಕುಂದಲಗುರುಕಿ ರೆಡಿಯಾಗಿದ್ದೀರಾ? ಪಂಚಾಯಿತಿ ವತಿಗಳಿಂದ ಇವತ್ತು ಅವರಿಗೆ ಅಭಿನಂದನಾ ಕಾರ್ಯಕ್ರಮ.
ಹಾಗೇನೆ ನಮ್ಮ ಯುವ ನಾಯಕರು ದೊಡ್ಡದಾಸನಹಳ್ಳಿ ಗ್ರಾಮದಿಂದ ಸಹ ಅಣ್ಣವ್ರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ವೇದಿಕೆಗೆ ಬರಬೇಕಾಗಿ ವಿನಂತಿ. ಈಗ ಇದ್ಲೂಡು ಗ್ರಾಮದವರು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ನಮ್ಮ ಮಾಧ್ಯಮ ಮಿತ್ರರಿಗೂ ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಈ ವೇದಿಕೆ ಹಾಗೂ ಈ ಶಾಮಿ
ಸದಾ ನಮ್ಮ ಜೊತೆ ಇದ್ದು ಸಂಪತ್ ಅವರು ಪಕ್ಷದ ಸಂಘಟನೆ ಮಾಡ್ತಾ ಇರ್ತಾರೆ, ಅವರಿಗೆ ವಿಶೇಷವಾದ ಧನ್ಯವಾದಗಳು.
ದೊಡ್ಡದಾಸನಹಳ್ಳಿ ಗ್ರಾಮದವರಿಂದ ಸಹ.
ಜಿಲ್ಲೆ BJP ಘಟಕ BJP ಅಧ್ಯಕ್ಷ ಆದಮೇಲೆ ನಾವು ಸುಮಾರು ಜಿಲ್ಲೆಯಲ್ಲಿ ಕಂಪ್ಲೀಟಾಗಿ ಎಲ್ಲ ನಮ್ಮ ತಾಲೂಕುಗಳಲ್ಲಿ ಎಲ್ಲ ಮಂಡಲಗಳಲ್ಲೂ ಕೂಡ ಸಂಘಟನಾ ಪರ್ವ ಕಾರ್ಯಕ್ರಮ ಆರಂಭ ಮಾಡಿದ್ದೀವಿ. ಮೊದಲಿಗೆ ಶಿಡ್ಲಘಟ್ಟದಲ್ಲಿ ವಿಜೃಂಭಣೆಯಿಂದ ನಮ್ಮ ಇರ್ತಕ್ಕಂಥ ಎಲ್ಲ ಹೋಬಳಿವಾರು, ಬೂತ್ವಾರು, ಪಂಚಾಯತಿವಾರು ನಾಯಕರು ಕೂಡ ಹೋಬಳಿವಾರು ಮಾಡಬೇಕು ಅಂತ ಕೇಳಿದ ಒಂದು ಅವರ ಒಂದು ಕೋರಿಯ ಮೇಲೆ ಇವತ್ತು ನಾವು ಸಾದ್ಲಿ, ಬಶೆಟ್ಟಹಳ್ಳಿ ಮತ್ತು ನಮ್ಮ ಚಿಲಕಲನೇರ್ಪು ಕೂಡ 3 ಹೋಬಳಿ ಮುಗಿದಿದೆ. ಇವತ್ತು ನಾವು ಕಸಬಾ ಹೋಬಳಿಯಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ಎಲ್ಲ ಬೂತಿಂದ, ಎಲ್ಲ ಪಂಚಾಯತಿಯಿಂದ ಎಲ್ಲ ನಾಯಕರು ಬಂದು ಇವತ್ತು ಸಂಘಟನಾ ಪರ್ವ ಕಾರ್ಯಕ್ರಮ ಹಾಗೆ ಜಿಲ್ಲಾಧ್ಯಕ್ಷರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಂತ, ಗೌರವ ಸಲ್ಲಿಸಬೇಕಂತ ನಮ್ಮ ನಾಯಕರು ಎಲ್ಲರೂ ಹುರಿದುಂಬಿಸ್ಕೊಂಡು ಇವತ್ತು ಬಂದು ಸಾಕಷ್ಟು ಜನ ಬಂದು ಇವತ್ತು ನಮಗೆ ಅಭಿನಂದನೆ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ BJP ಯಾಕೆ ಬರಬೇಕು, ನಮ್ಮ ಶಿಡ್ಲಘಟ್ಟ ಯಾಕೆ BJP ಗೆಲ್ಲಬೇಕು ಅಂತಕ್ಕಂಥ ಸಾರಾಂಶವನ್ನು ನಾನು ನಮ್ಮ ಜನಗಳಿಗೆ ಹೇಳ್ತಕ್ಕಂಥ ಕೆಲಸನೂ ಆಗಿದೆ. ಭಾರತದಲ್ಲಿ 80-90 ಭಾಗ ಇವತ್ತು BJP ಇರೋದ್ರಿಂದ ವಿಶ್ವ ನಾಯಕರಾಗಿ ಮೋದಿಜಿಯವರು ಇವತ್ತು ವಿಜೃಂಭಣೆಯಿಂದ ಸುಮಾರು ಒಂದು 100 ದೇಶಗಳಿಗೆ ಮೇಕ್ ಇನ್ ಇಂಡಿಯಾಯಿಂದ ಯುದ್ಧಗಳಿಗೆ ಯುದ್ಧ ಮಾಡಬೇಕಾದ್ರೆ ಜೆಟ್ ಇರ್ಬೋದು, ಡ್ರೋನ್ ಇರ್ಬೋದು, ಬಾಂಬಿಂಗ್ ಇರ್ಬೋದು, ಎಲ್ಲ ಮೇಕ್ ಇನ್ ಇಂಡಿಯಾ ಮಾಡಿ ಇವತ್ತು ಕಾಂಗ್ರೆಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೊಂಡ್ಕೊತಾ ಇದ್ವಿ ದುಡ್ಡು ಕೊಟ್ಟು. ಅದರಲ್ಲಿ ಹಗರಣಗಳು ಬೇಕಾದಷ್ಟು ಹಗರಣಗಳು. ಇವತ್ತು ನಾವು ವ್ಯಾಪಾರ ಮಾಡ್ತೇವೆ, ಅದರಿಂದ ನಮಗೆ ಅಭಿವೃದ್ಧಿಗೆ ನಮಗೆ ಸಾಕಷ್ಟು ದುಡ್ಡು ಬರ್ತಾ ಇದೆ. ವಿಶ್ವ ನಾಯಕರು ಅಂತ ಹೇಳ್ಬಿಟ್ಟು ಮೋದಿಜಿಯವ್ರನ್ನ ಎಲ್ಲ ದೇಶಗಳು ಇವತ್ತು ಕೊಂಡಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ನಾವೇ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಾವೇ ಅವ್ರಿಗೆ ಪಕ್ಷಕ್ಕೆ ಆಗಲಿ ಅವ್ರಿಗಾಗಲಿ ನಾವು ಗೌರವ ಸಲ್ಲಿಸ್ತಾ ಇಲ್ಲ. ಯಾಕೆ ಸಲ್ಲಿಸ್ಬೇಕಂತ ಸುದೀರ್ಘವಾಗಿ ಇವತ್ತು ನಾವು ಹೇಳಿದ್ವಿ. ಆಪರೇಷನ್ ಸಿಂಧೂರ್ ಏನು ಮಾಡಿದ್ರು, ಯಾಕೆ ಮಾಡಿದ್ರು ಅಂತಕ್ಕಂಥದ್ದು ಸಾಕಷ್ಟು 94 ಬಾರಿ ಭಾರತದಲ್ಲಿ ಉಗ್ರರು ದಾಳಿ ಮಾಡಿ 8,000 ಜನ ಸತ್ತಿರ್ತಕ್ಕಂಥದ್ದು ಈಗಾಗಲೇ ನಮ್ಮ ಪಾರ್ಲಿಮೆಂಟಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ ಮೋದಿಜಿಯವರು ಸಾಕಷ್ಟು ವಿಷಯನ ನಿನ್ನೆ ತಿಳಿಸ್ಕೊಟ್ಟಿದ್ದಾರೆ. ದೇಶ ಉಳಿಬೇಕಂತ ಹೇಳಿದ್ರೆ ನಮ್ಮ ಪಕ್ಷ ಗಟ್ಟಿ ಆಗಬೇಕು. ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಕೆಲವರಿಗೆ ಒಂದು ಕಾಮಾಲಿ ರೋಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಹಳದಿಯಾಗಿ ಕಾಣಿಸ್ತದೆ. ಹಂಗಾಗಿ ಕೆಲವರಿಗೆ ಪಕ್ಷದ ನಿಷ್ಠೆ, ದೇಶ ನಿಷ್ಠೆ ಇಲ್ಲ ಅವ್ರಿಗೆ. ಅವರಿಗೆ ಎಲ್ಲ ಕಣ್ಣು ತೊಡಗಬೇಕು, ದೇಶ ನಿಷ್ಠೆ ಆಗಬೇಕು, ದೇಶ ಉಳಿಬೇಕು. ಆ ನಿಟ್ಟಿನಲ್ಲಿ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ತಳಮಟ್ಟದಲ್ಲಿ ಸಂಘಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಈ ಬಾರಿ BJP ಸೋಲ್ತಕ್ಕಂಥ ಕೆಲಸ ಆಗಲ್ಲ, ಜೈಬೇರಿ ಮಾಡ್ತೀವಿ.
ಸರ್, ತಾವು ಹೇಳಿದ್ರಿ ಜಾಸ್ತಿ.
ರಾಜ್ಯದಲ್ಲಿ ರಸಗೊಬ್ಬರ ಕೊರತೆ ಜಾಸ್ತಿ ಕಾಣ್ತಾ ಇದೆ ಸರ್.
ನೋಡಿ, ನಮ್ಮ ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಹೇಳಿ 50-60 ಸಾವಿರ ಕೋಟಿನ ಗ್ಯಾರಂಟಿ ಹೇಳ್ತಕ್ಕಂಥದ್ದು ದಿನ ಬೆಳಗ್ಗೆ ಆದರೆ ಬರೀ ಅದನ್ನೇ ಬೊಬ್ಬೆ ಹೊಡಿತಾ ಇದ್ದಾರೆ. ಆದರೆ ಯೂರಿಯಾ ಬೆಲೆ ಒಂದು 1500-600 ರೂಪಾಯಿ ಇವತ್ತು ನಮಗೆ ಕೊಡ್ತಾರೆ, ರೈತರು ಕೊಡ್ತಾ ಇರ್ತಕ್ಕಂಥದ್ದು ಬರೀ 280 ರೂಪಾಯಿ. ಅದನ್ನು ಕರೆಕ್ಟಾಗಿ ಶೇಖರಣೆ ಮಾಡಿಕೊಂಡು ಜನರಿಗೆ ಹಂಚಿದ ಕೆಲಸ ಮಾಡ್ತಕ್ಕಂಥದ್ದು ಮಂತ್ರಿಗಳು ಎಲ್ಲ ಪೂರ್ತಿ ರಾಜ್ಯದಲ್ಲಿ ವಿಫಲ ಆಗಿದ್ದಾರೆ, ಅಧಿಕಾರಿಗಳು ವಿಫಲ ಆಗಿದ್ದಾರೆ. ಸಾಕಷ್ಟು ಎಷ್ಟು ಬೇಕಷ್ಟು ಕೇಳಿದ್ರೆ ಕೇಂದ್ರದಿಂದ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. 2 ಲಕ್ಷ ಕೋಟಿ ಮೇಲೆ ಸಬ್ಸಿಡಿ ಕೊಡ್ತಾ ಇದ್ದಾರೆ ಏನೋ ಪ್ರತಿ ವರ್ಷ ಕೂಡ. ಬರೀ ಗ್ಯಾರಂಟಿ 50-60 ಕೋಟಿಗೆ ಇವರು ಬೊಬ್ಬೆ ಹೊಡಿತಾರೆ. ಯಾವತ್ತಾದ್ರೂ ಹೇಳಿದಾರಾ ನರೇಂದ್ರ ಮೋದಿಜಿಯವರು ಇಷ್ಟು ಕೋಟಿಗಳು ರೈತರಿಗೆ ಕೊಡ್ತಾರೆ ಅಂತ ಹೇಳಿದಾರಾ? ಹೇಳಿಲ್ಲ. ಆದರೆ ಮಾತಾಡಿದ್ರೆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಕು, ರೈತರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡಬಾರ್ದು. ಇನ್ಮೇಲಾದ್ರೂ ಇರ್ತಕ್ಕಂಥ 2.5 ವರ್ಷ ರೈತರ ಕೆಲಸ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಶಿಡ್ಲಘಟ್ಟದಲ್ಲಿ ಈಗ ಜಮಕೋಟೆಯಲ್ಲಿ KDB ನಿರ್ಮಾಣ ವಿಚಾರದಲ್ಲಿ ವಿಶೇಷ ತಂಡ ಕೂಡ ಬಂದಿದೆ. KDB ವಿಶೇಷ ಅಧಿಕಾರಿಗಳು ಬಂದು ಒಂದು ಪರಿಶೀಲನೆ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಈಗ ಅಲ್ಲಿ ಮುಕ್ಕಾಲು ಭಾಗದ ರೈತರು ಕೂಡ ಅಲ್ಲಿ ಸ್ಥಳ ಪರಿಶೀಲನೆ ಮಾಡೋದು ಕೂಡ ಎಲ್ಲ ಕಡೆ ಬೆಳೆ ಬಿತ್ತನೆಗಳು ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಈ ನಿಟ್ಟಿನಲ್ಲಿ ಅಲ್ಲಿ KDB ಸ್ಥಾಪನೆ ಮಾಡೋದು ಎಷ್ಟು ಮಾತ್ರ ಸೂಕ್ತ ಸರ್?
ನಮಗೆ KDB ಬರ್ತಕ್ಕಂಥದ್ದು ತುಂಬ ಸಂತೋಷ. ಯಾಕಂದರೆ ಶಿಡ್ಲಘಟ್ಟದಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು. ಯಾಕಂತ ಹೇಳಿದ್ರೆ ಸಾಕಷ್ಟು ಯುವಕರು ಬೆಂಗಳೂರಿಗೆ ಹೋಗಿ ಪಾಪ ಅವರು ಸಂಪಾದನೆ ಮಾಡ್ತಕ್ಕಂಥ ದುಡ್ಡನ್ನ ಪೂರ್ತಿ ಮನೆ ಬಾಡಿಗೆ ಕೊಟ್ಟ ಕೆಲಸ ಆಗ್ತಾ ಇದೆ. ಬಡವರು ಬದುಕಬೇಕು, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೆಲಸ ಸಿಗಬೇಕು ಅಂದರೆ ನಮಗೆ ಕೈಗಾರಿಕೆ ಬರಲೇಬೇಕು. ಆದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ, ಹಿಂದಿನ ದಿನಗಳಲ್ಲಿ ಕೂಡ ಏನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ, ಸಾಕಷ್ಟು 2 ಲಕ್ಷ ಎಕರೆನ KDBಗೆ ತೊಗೊಂಡಿದ್ದಾರೆ. ಅದರಲ್ಲಿ ಎಷ್ಟು ಮಟ್ಟಿಗೆ KDBಯಲ್ಲಿ ಕೈಗಾರಿಕೆ ಬಂದಿದೆ ಅದನ್ನು ಪರಿಶೀಲನೆ ಮಾಡಿಲ್ಲ. ರಿಯಲ್ ಎಸ್ಟೇಟ್ಗೆ ಜಮೀನು ಕೊಟ್ಟಿದ್ದಾರೆ. ರೈತರು 10-20 ಲಕ್ಷ ತೊಗೊಂಡು ಇವತ್ತು ಬೀದಿ ಪಾಲಾಗಿದ್ದಾರೆ. 10-20 ಕೋಟಿ ಇವತ್ತು ಆ ಜಮೀನಾಗಿದೆ, ಇದುವರೆಗೂ ಕೈಗಾರಿಕೆ ಬಂದಿಲ್ಲ. ಅವರು ಪರಿಶೀಲನೆ ಮಾಡಬೇಕು, ಕೈಗಾರಿಕೆ ಬಂದಿಲ್ಲದೆ ಇರ್ತಕ್ಕಂಥವ್ರನ್ನ, ಕೈಗಾರಿಕೆ ಮಾಡಿಲ್ಲ ಅಂತಕ್ಕಂಥವ್ರನ್ನ ವಾಪಸ್ಸು ಭೂಮಿ ಕಿತ್ಕೋಬೇಕು, ಅಲ್ಲಿ ಕೈಗಾರಿಕೆ ಕೊಡಬೇಕು. ಶಿಡ್ಲಘಟ್ಟದಲ್ಲಿ ಕೂಡ ಫಲವತ್ತಾದ ಭೂಮಿ ಬಿಡಬೇಕು. ರೈತರು ಇವಾಗ ಅನ್ನ ಹಾಕ್ತಕ್ಕಂಥ ಕೆಲಸ ಶಿಡ್ಲಘಟ್ಟದಲ್ಲಿ ಇವತ್ತು ಆ ಒಂದು ಫಲವತ್ತಾದ ಭೂಮಿ ಇದೆ ಜಂಗಮಕೋಟೆಯಲ್ಲಿ. ನಾವು ಕೂಡ ಅದನ್ನೇ ಹೇಳ್ತಾ ಇದ್ವಿ, ಜಂಗಮಕೋಟೆಯಲ್ಲಿ ಜಮೀನು ತಗೊಳ್ಳಿ, ಫಲವತ್ತ ಜಮೀನು ಬೇಡ, ಅದನ್ನು ಬಿಡಿ. ಜನರು ಇವತ್ತು ರೇಷ್ಮೆ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ಸಾಕಷ್ಟು ಅನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಫಲವತ್ತಾದ ಭೂಮಿ ಬಿಟ್ಟು ರಿಯಲ್ ಎಸ್ಟೇಟ್ ದಂಧೆಗಳಿಗೆ ಎಲ್ಲರಿಗೂ ಕುಮ್ಮತ್ತು ಕೊಡಬಾರ್ದು, ಬರಡು ಭೂಮಿನ ತಗೋಬೇಕು. ಇಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಕೈಗಾರಿಕೆ ಬರಬೇಕು ಅಂತ ನಮ್ಮ ಹೋರಾಟ ಇದೆ. ಇದು ಯಾವುದೇ ಕಾರಣಕ್ಕೆ ಈ ಕೆಲಸ ಮಾಡೋದಕ್ಕೆ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ, ಮಾಡೋಕ್ಕೆ ಬಿಡೋದಿಲ್ಲ.
ಸರ್, ಕಾಂಗ್ರೆಸ್ ಸರ್ಕಾರದ ಅನ್ನಭಾಗ್ಯ ಜಮೀನನ್ನು ನಾಯಿಗೆ ಕೂಡ ಅವ್ರು ಹಾಕೊಂಡು ಮಾಡಿದ್ರು ಏನು ಏನು?
ನಿನ್ನೆ ನಾನು ನಮ್ಮ ಮುಖಂಡರ ಮನೆಗೆ ಹೋಗಿದ್ದೆ. ಅವ್ರ ಅಕ್ಕಿ ತೋರಿಸಿದ್ರು. ಅವ್ರ ಅಕ್ಕಿ ಕೂಡ ಅದಕ್ಕೆ ಅನ್ನ ಮಾಡಿ ಹಾಕಿದ್ರು ಅದು ಸರಿಯಾಗಿ ತಿಂತಾ ಇಲ್ಲ. ಏನು ಮಾಡ್ತೀಯ ಯಾಕೆ ಅಂತ ಹೇಳಿದ್ರೆ ಅವರು ಮೊಟ್ಟೆ ಅದನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ರು, ಕಳಪೆ ಅಕ್ಕಿ ಕೊಡ್ತಾಯಿದ್ರು. ಅದನ್ನು ಕೊಡಬಾರ್ದು. ಕೊಡ್ತೀವಿ ಅಂತಕ್ಕಂಥದ್ದು ನೆಟ್ಟಗಿರ್ತಕ್ಕಂಥ ಅಕ್ಕಿ ಕೊಡಬೇಕು, ಜನರು ತಿಂತಕ್ಕಂಥ ಅಕ್ಕಿ ಕೊಡಬೇಕು. ಜನರಿಗೆ ಏನು ಭರವಸೆ ಇದೆ, ಭರವಸೆ ಇದ್ದು ಇವತ್ತು ಸರ್ಕಾರಕ್ಕೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. 130, 136 ಇವತ್ತು MLA ಗೆದ್ದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇರೋ ಮುಂಬರೋ ದಿನಗಳಲ್ಲಾದರೂ ಮುಂದೆ ಯಾವುದೇ ಕಾರಣಕ್ಕೆ ಬರಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಅಟ್ಲೀಸ್ಟ್ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು. ಅಕ್ಕಿ ಯಾವ ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಏನು ಕೊಡ್ತಾ ಇದ್ದಾರೆ ನೋಡಬೇಕು. ಮುಂಬರುವ ದಿನಗಳಲ್ಲಿ ಜನರಿಗೆ ಹೊಟ್ಟೆಯಲ್ಲಿ ಊಟ ಮಾಡ್ತಕ್ಕಂಥ ಕೆಲಸಕ್ಕೆ ಅವರು ಕೈ ಹಾಕಬೇಕು. ಈ ಕಳಪೆ ಅಕ್ಕಿ ಕೊಡಬಾರ್ದು ಅಂತ ಈ ಆಗ್ರಹ ಮಾಡ್ತೀನಿ.